ಹಾ.
ನನ್ನ ಅಮೂಲ್ಯ ಮತವನ್ನು ನಿಮಗೆ ಹಾಕಿದ್ದೇನೆ. ಇನ್ಮೇಲಿಂದ ಈ ನಮ್ಮ ಕರ್ನಾಟಕ ರಾಜ್ಯ, ನಮ್ಮ ಕನ್ನಡಿಗರ ರಕ್ಷಣೆ ನಿಮ್ಮ ಜವಾಬ್ದಾರಿ.
ಯಾರೋ ನೀನು? ಕಾವೇರಿ ಗಲಾಟೆ, ಮರಾಠರ ಗಲಾಟೆ, ಹಿಂದಿ ಹೇರಿಕೆ.
ಇವೆಲ್ಲ ಬೇಕಾ ನಿಮ್ಗೆ?
ನಾಯಕ್ರೆ, ಕಾಪಾಡಿ ನಾಯಕ್ರೆ, ಯಾಕೇನು ಮಾತಾಡ್ತಾ ಇಲ್ಲ?
ಬ್ರೇಕಿಂಗ್ ನ್ಯೂಸ್, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಅನ್ಯಾಯ ನಿಲ್ತಾ ಇಲ್ಲ, ಹೊರ ರಾಜ್ಯದವರ ದಬ್ಬಾಳಿಕೆ. ಇಂಥ ಸಮಯದಲ್ಲಿ ಕನ್ನಡಿಗರನ್ನ, ಕರ್ನಾಟಕವನ್ನ ರಕ್ಷಣೆ ಮಾಡಬೇಕಾಗಿದ್ದಂತವರು ಮನೆಯಲ್ಲಿ ತಿನ್ಕೊಂಡು ಉಣ್ಕೊಂಡು ಜಾಲಿಯಾಗಿದ್ದಾರೆ. ಎಸ್, ಎಲ್ಲಿದ್ದೀರಾ ಯಶ್? ಎಲ್ಲಿದ್ದೀರಾ ಸುದೀಪ್? ಎಲ್ಲಿದ್ದೀರಾ ದರ್ಶನ್? ಇದ್ರಲ್ಲಿ ಫಿಲ್ಮ್ ಇಂಡಸ್ಟ್ರಿನ ಯಾಕೆ ಹೇಳ್ಕೊಂಡ್ ಬರ್ತೀರಾ? ರಾಜ್ಯ ಸಮಸ್ಯೆಗಳನ್ನ ಬಗೆಹರಿಸಬೇಕಾಗಿರೋದು, ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ಬೇಕಾಗಿರೋದು ಈ ಬೋಳಿ ಮಕ್ಕಳಲ್ವಾ? ಅದಕ್ಕೆ ಅಲ್ವಾ ಓಟಾಕಿ ಗೆಲ್ಸಿರೋದು? ಕೆಲ ಕಿಡಿಗೇಡಿಗಳು ಮುಕ್ತ ರಾಜಕಾರಣಿಗಳನ್ನ ಪ್ರಶ್ನೆ ಮಾಡ್ಬೇಕು ಅಂತ ಕೇಳ್ತಾ ಇದ್ದಾರೆ.
ಡೆಲ್ಲಿ ಡೆಲ್ಲಿ ಹೈಕಮಾಂಡಿಗೆ ಕಾಲ್ ಮಾಡಿದ್ದಾರೆ ಸರ್.
ಪಾಪ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಇಪ್ಪತ್ನಾಲ್ಕು ಗಂಟೆ ರಾಜ್ಯವನ್ನ ಹೇಗೆ ಲೂಟಿ, ಸಾರಿ, ಡೆವಲಪ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರೋ ರಾಜಕಾರಣಿ ಮೇಲೆ ಅಪಪ್ರಚಾರ ಮಾಡಲು ಯತ್ನಿಸ್ತಾ ಇದ್ದಾರೆ.
ಹೊಡಿತೀನಿ. ಓ, ಇವ್ರನ್ನೆಲ್ಲ ಹೊಡಿತೀನಿ ಅಂತ ಹೇಳ್ತಾ ಇದ್ದಾರೆ ಸರ್.
ಕನ್ಫ್ಯೂಸ್ ಆಗ್ಬೇಡಿ ವೀಕ್ಷಕರೇ, ನೀವು ಪ್ರಶ್ನೆ ಮಾಡ್ಬೇಕಾಗಿರೋದು ಚಿತ್ರರಂಗವನ್ನ. ಎಸ್, ಎಲ್ಲಿದ್ದೀರಾ ಯಶ್?
ತಗೋ, ಬಾಯಲ್ಲಿಟ್ಕೋ. ಬಾಯೊಳಗೆ.
ಏ ಸ್ವಾಮಿ, what you people are doing?